ಇವ್ರ ಜೊತೆ ಇದು ಇನ್ಸಿಡೆಂಟ್ ಇನ್ಸಿಡೆಂಟ್ ಆಗಿದೆ ಮತ್ತ ಯಾರ ಸಂಗಾಟ ಬಿ ಇದು ಇನ್ಸಿಡೆಂಟ್ ಆಗ್ಬಾರ್ದು. ಅದರ ಸಲುವಾಗ ನಾವು ಬಾಳ ಪ್ರಿಯಾಂಕ್ ಖರ್ಗೆ ಜಿ ಇಷ್ಟಪಡ್ತೀನಿ, ನಾವು ಹೇಳ್ತೀನ್ರಿ. ನೆಕ್ಸ್ಟ್ ಯಾರ್ ಬ್ಯಾ ಯಾರ್ ಬಿ ಯಾರ್ ಕಡಿಂದ ಬಿ ಅದು ಆಗ ಆಗ್ಬಾರ್ದು ಅಂತ ಕೇಸ್ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ನಂಬಲ್ಲಿ ವಿನಂತಿ ಇದೆ, ಮನವಿ ಮಾಡ್ಕೊಳತೀನಿ ನಾವು. ನಮ್ದು sir Mohammed Ashraf, Dalit Sena district youth president. ಅಸ್ಸಲಾಂ ಅಲೈಕುಂ, ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್. ಮೂರ್ ದಿನ ಹಿಂದ್ ಅಪ್ರಾಪ್ತ ಹುಡುಗಿ ಮ್ಯಾಲ್ ಏನ್ ಅತ್ಯಾಚಾರ ಆಗಿದೆ ಅವ್ರ ಸಾವಿಗೆ ಮತ್ ಹಾ ಮತ್ ನಾವು ದಲಿತ್ ಸೇನಾ ಎಲ್ಲಾ ಟೀಮ್ ಕೆ ಬಿ ಎನ್ ಹಾಸ್ಪಿಟಲ್ಗೆ ಹೋಗು ಪ್ರೊಟೆಸ್ಟ್ ಮಾಡಿದಿ. ಮತ್ತ ನಾವು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸರಿಗೆ ಭೇಟಿ ಆಗಿದ್ದೀವಿ. ನಮ್ದು ಯುವ ಘಟಕ್ ಪೂರಿ ಟೀಮ್, ನಮ್ದು ರಾಜ್ಯಾಧ್ಯಕ್ಷ ಶ್ರೀ ಹನುಮಂತ ಜಿ ಯಲ್ಸಂಗಿ ಸರ್ ನೇತೃತ್ವನ್ಯಾಗ ನಾವು ಹೋಗು K K R D B ಆಫೀಸಿಗೆ ಶ್ರೀ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ ಭೇಟಿ ಆಗಿನಿ. ಮತ್ತ ಅವ್ರಿಗೆ ಮನವಿ ಪತ್ರ ಕೊಟ್ಟಿನಿ. ಅವ್ರ ಮನವಿ ಪತ್ರ ನೋಡ ಶಾಕ್ ಆಗಿದೆ ಅವ್ರಿಗೆ. ಯಾಕಂದ್ರೆ ಮ್ಯಾಲೆ ಅಧಿಕಾರಿ ಯಾರ ಆಫೀಸರ್ ಇದ್ಯಾ ಅವ್ರ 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 ಮನೆ ಗಮನಕ್ಕೆ ತಂದಿಲ್ಲ. ಅವ್ರಿಗೆ ಏನ್ ಬಿ ಗೊತ್ತಿಲ್ಲ, ಇದು ಇನ್ಸಿಡೆಂಟ್ನೇ ಗೊತ್ತಿಲ್ಲ ಇದು. ಮತ್ತು ನಾವು ಶ್ರೀ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆಜಿಗ್ ಪ್ರ ಮಾಡ್ತೀನಿ. ಅವ್ರಿಗೆ ಏನ್ ಹುಡುಗಿಕ್ ಅತ್ಯಾಚಾರ ಆಗಿದೆ, ಅವ್ರ ಯಾರ್ಯಾರ ಇದ್ರ ಒಳಗ್ ಇನ್ವಾಲ್ವ್ ಇದೆಯಾ ಅವ್ರಿಗೂ ಕಾನೂನ್ ಪ್ರಕಾರ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ಮತ್ ಯಾರ್ಯಾರ ಅವ್ರ ಜೊತೆ ಇದೆಯಾ ಅವ್ರಿಗ್ ಬಿ ಅರೆಸ್ಟ್ ಮಾಡ್ಬೇಕು, ಅವ್ರಿಗ್ ಬಿ ಅರೆಸ್ಟ್ ಮಾಡ್ಬೇಕು, ಇವ್ರಿಗೆ ಇನ್ಸಾಫ್ ಕೊಡ್ಬೇಕು. ಮತ್ತ ಇವ್ರ ಸಂಗಾಟ ಒಂದು ಸಣ್ಣ ಅವ್ರ ಅಣ್ಣ ಇದ್ಯಾ ಮತ್ ತಂಗಿ ಇದ್ಯಾ ಅವ್ರಿಗ್ ಬಿ ಮನಿಗ್ ಬಂದು ಯಾರ್ ಯಾರ್ ಬಂದು ಒಂದ್ ಮೂರ್ ನಾಲ್ಕ್ ಜನ ಬಂದು ಅವ್ರಿಗ್ ಬಿ ಭಯ ಆಗ್ಲಾಕತ್ತಿದಿ, ಕೇಸ್ ವಾಪಸ್ ತಗೋ ಅದು ಇದು ಅಂತ ಕೇಸ್. ಮತ್ ನಾವು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಸರಿಗ್ ಮನವಿ ಮಾಡ್ತೀನಿ, ಅವ್ರಿಗ್ ಸಪೋರ್ಟ್ ಮಾಡ್ಬೇಕು. ಮತ್ತ ಏನ್ ಅವ್ರಿಗೆ ಕಂಪನ್ಸೇಷನ್ ಕೊಡ್ಬೇಕು, ಅವ್ರಿಗ್ ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡ್ಬೇಕು ಅಂತ ನಾವು ಮನವಿ ಕೊಟ್ಟಿನಿ.